ಓದಿ ಓದಿ ಬೇಜಾರಾದ ನಮಗೆ ಕುಪ್ಪಳ್ಳಿ ನೋಡಬೇಕೆಂಬ ಆಸೆ ಆಯಿತು. ಹಾಗಾಗಿ ನಾವು ಕೊಪ್ಪಳದಿಂದ ಕುಪ್ಪಳ್ಳಿಗೆ ಸ್ನೇಹಿತರೊಂದಿಗೆ ಪ್ರಯಾಣ ಬೆಳೆಸಿದೆವು. ಕುಪ್ಪಳ್ಳಿಯು ತೀರ್ಥಹಳ್ಳಿ ತಾಲೂಕಿನಿಂದ ಸುಮಾರು ಹದಿನೇಳು ಕಿಲೋಮೀಟರ್ ಅಂತರವನ್ನು ಒಳಗೊಂಡಿರ್ತಕ್ಕಂಥದ್ದು. ಈ ಕವಿ ಮನೆ ಅಂತ ಹೇಳಿ ಪ್ರಸಿದ್ಧ ಇರತಕ್ಕಂಥ ಕುಪ್ಪಳ್ಳಿ ವೆಂಕಟಪ್ಪನ ಮಗ ಪುಟ್ಟಪ್ಪನವರ ಮನೆಯು ಸುಮಾರು ಒಂದು ನೂರರಿಂದ ನೂರ ಐವತ್ತು ವರ್ಷಗಳ ಕಾಲ ಇತಿಹಾಸವನ್ನು ಒಳಗೊಂಡಿದ್ದು, ಕುವೆಂಪು ಮನೆ ಬಲಬದಿಯಲ್ಲಿ ವಿಶ್ವಮಾನವ ಸಂದೇಶದ ನಾಮಫಲಕವೊಂದು ಕುವೆಂಪುರವರ ವ್ಯಕ್ತಿತ್ವವನ್ನು ಪ್ರತಿಬಿಂಬಿಸುತ್ತಾ ನಿಂತಿದೆ. ನಮ್ಮ ನಾಡು ಕವಿಗಳು ಕಂಡ ನಾಡು ಎಂದು ಕರೆಯುತ್ತಾರೆ. ಹಾಗೆ ಕರುನಾಡು ಕಂಡ ಶ್ರೇಷ್ಠ ಕವಿಯಾದ ರಾಷ್ಟ್ರಕವಿ ಕುವೆಂಪು ಕನ್ನಡಕ್ಕೆ ಮೊದಲು ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟವರು. ಕುವೆಂಪು ಮನೆ ನೋಡಲು ಒಂದು ಸಂಭ್ರಮ. ಫೋಟೋ, ವಿಡಿಯೋ, ರೀಲ್ಸ್ ಮಾಡೋರಿಗಂತೂ ಬೇಜಾರೇ ಇಲ್ಲ. ಕವಿ ಮನೆಗೆ ಬಂದವರೇ ಇನ್ನಿಷ್ಟು ಇಲ್ಲೇ ತಂಗಬೇಕು. ಪ್ರಶಾಂತವಾದ ವಾತಾವರಣ, ಮನಸ್ಸಿನ ಬೇಸರವನ್ನು ಕಳೆಯಲು ಈ ಜಾಗವೇ ಸೂಕ್ತ ಎಂದೆನಿಸಿತು. ಕುಪ್ಪಳ್ಳಿಯಲ್ಲಿ ಮುಖ್ಯವಾಗಿ ಕವಿ ಮನೆ, ಕವಿಶೈಲ ಮತ್ತು ತೇಜಸ್ವಿ ಸಮಾಧಿ, ಈ ಮೂರು ಸ್ಥಳಗಳು ತುಂಬ ಮುಖ್ಯ. ಇದು ಸುಮಾರು ನೂರ ಐವತ್ತು ವರ್ಷದ ಹಳೆಯ ಮನೆ. ಸದ್ಯ ಇಂದು ಕರ್ನಾಟಕ ಸರ್ಕಾರ ಈ ಮನೆಯ ಜವಾಬ್ದಾರಿಯನ್ನು ಹೊತ್ತಿದೆ. ಸ್ನೇಹಿತರೊಂದಿಗೆ ಬಂದ ನಾವು ಕುವೆಂಪು ಮನೆ ನೋಡ್ತಾ ನೋಡ್ತಾನೆ ಮೈ ಮರೆತು ಬಿಟ್ಟೆವು. ಫೋಟೋ ರೀಲ್ಸ್ಗೆ ಸಮಯವನ್ನು ನೀಡಿದ ನಾವು ಸರಿಯಾಗಿ ಮನೆಯನ್ನು ನೋಡಲು ಆಗಲೇ ಇಲ್ಲ. ನಂದೊಂದು ಆಸೆ ಇತ್ತು, ಕುವೆಂಪು ಮನೆಯನ್ನು ನಿಮಗೆ ಚೆನ್ನಾಗಿ ತೋರಿಸ್ಬೇಕಂತೇಳಿ. ಆದರೆ ಫೋಟೋ ವಿಡಿಯೋ ಅಲೋ ಇಲ್ಲದ ಕಾರಣ ಮನೆಯ ಮುಂಭಾಗದ ನೆನಪುಗಳನ್ನು ಮಾತ್ರ ನಿಮ್ಮೊಂದಿಗೆ ಹಂಚಿಕೊಳ್ಳಲು ಸಾಧ್ಯವಾಯಿತು. ಮುಂದಿನ ವಿಡಿಯೋದಲ್ಲಿ ಕವಿ ಶೈಲದಲ್ಲಿ ಸ್ನೇಹಿತರು ಮತ್ತು ಶಿಕ್ಷಕರೊಂದಿಗೆ ಕಳೆದ ಕ್ಷಣಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡುತ್ತೇವೆ.